ನಮಸ್ಕಾರ ವೀಕ್ಷಕರೇ, ನನ್ನ ಯೂಟ್ಯೂಬ್ ಚಾನಲ್ ಕ್ರೋಶೆಟ್ Anything ಗೆ ಸ್ವಾಗತ. ನಾವಿವತ್ತು ವೆರಿ ಬೇಸಿಕ್ ಸ್ಟಿಚ್ ಆದ ಸ್ಲಿಪ್ not, chain stitch ಮತ್ತು ಸಿಂಗಲ್ ಕ್ರೋಶೆಟ್ ಕಲಿಯೋಣ. ನೀವು ಏನೇ ವರ್ಕ್ ಮಾಡಬೇಕಾದ್ರೂ ಬೇಸಿಕ್ಕಾಗಿ ಬೇಕಾಗಿರೋವಂಥದ್ದು ಸ್ಲಿಪ್ not ಮತ್ತು ಚೈನ್ ಸ್ಟಿಚ್ಚು. ನೀವು ಅದರಿಂದನೇ ಎಲ್ಲ ವರ್ಕನ್ನು ಸ್ಟಾರ್ಟ್ ಮಾಡೋದು. ಸೊ ಅದನ್ನು ವೆರಿ ಬೇಸಿಕ್ಕಾಗಿ ನೀವು ಕಲಿಬೇಕು. ಸೊ ಸ್ಲಿಪ್ not ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟು ನಾವು ಕ್ರೋಶೆಟ್ ಹುಕ್ ಮತ್ತು ಯಾರ್ನ್ ತೊಗೊಂಡಿದ್ದೀನಿ. ಸೊ ಯಾರ್ನ್ ತುದಿ ಇರುತ್ತಲ್ಲ, ಅದನ್ನು ಈ ರೀತಿ ಕ್ರಾಸಾಗಿ ಇಟ್ಕೊಳ್ಳಿ. ನಂತರ ಆ ತುದಿನ ಈ ಕ್ರಾಸ್ ಮಾಡ್ಕೊಂಡಿರೋದನ್ನು ಈ ಎರಡು ಬೆಟ್ಟಿನಲ್ಲಿ ಹೀಗೆ ಇಟ್ಕೊಳ್ಳಿ. ಈ ತುದಿನ ಈ ಬೆಟ್ಟಿನ ಸುತ್ತ ತೆಗೆದುಕೊಂಡು ಬಂದು ಈ ಸುತ್ತ ಏನು ಲೂಪ್ ಹಾಕಿರ್ತೀರೋ ಅದ್ರ ಒಳಗಡೆಯಿಂದ ಹೀಗೆ ಎಳೆದ್ರೆ ನಾಟ್ ಆಗತ್ತೆ. ಇದು ಸ್ಲಿಪ್ not stitch. So ನಾನು ಮತ್ತೆ ತೋರಿಸ್ತೀನಿ. ಈ ರೀತಿ ಪುಲ್ ಮಾಡಿದ್ರೆ ನಾಟ್ ಚಿಕ್ಕದಾಗತ್ತೆ. ಕ್ರೋಶ ಹುಕ್ ಇದ್ರಲ್ಲಿ ಹಾಕಿ ಈ ರೀತಿ ಮಾಡಿದ್ರೆ ದೊಡ್ಡದಾಗತ್ತೆ. ಸೊ ಈ slip knot hole crochet hook ಸೈಜಿಗೆ ನೀವು ಚಿಕ್ಕದಾಗಿ ಮಾಡ್ಕೋಬೇಕು. ಈ ರೀತಿ ಎಳೆದ್ರೆ ಚಿಕ್ಕದಾಗತ್ತೆ. ಸೊ ಮತ್ತೆ ಕ್ರೋಶ ಹುಕ್ ತೆಗೆದು ಪೂರಾ ಎಳೆದ್ರೆ ಓಪನ್ ಆಗುತ್ತೆ ಸ್ಟಿಚ್. ಮತ್ತೆ ನಾನು ತೋರಿಸ್ತೀನಿ ಹೇಗೆ ಸ್ಲಿಪ್ not stitch ಮಾಡೋದು ಅಂತ. ಈ ರೀತಿ ಇಟ್ಕೊಳ್ಳಿ. ಈ ತುದಿ ಏನಿರುತ್ತೋ ಅದನ್ನು ಈ ಬೆರಳು ಸುತ್ತ ಒಂದು ಸುತ್ತು ತೆಗೆದುಕೊಂಡು ಬನ್ನಿ. ನಂತರ ಆ ತುದಿನ ಆ ಸುತ್ತು ಏನು ತಂದಿರ್ತೀರೋ ಅದ್ರ ಒಳಗಡೆ ಹಾಕಿ ಈಗ ಹಿಡ್ಕೊಂಡು ಈ ರೀತಿ ಎಳೆದ್ರೆ ಸ್ಲಿಪ್ not stitch ಆಗತ್ತೆ. ಸೊ ಕ್ರೋಶ ಹುಕ್ ಇದರಲ್ಲಿ ಹಾಕಿ ಈ ರೀತಿ ವರ್ಕಿಂಗ್, ಇದು ವರ್ಕಿಂಗ್ ಸೈಡ್ ಯಾರ್ನ್, ಇದು ತುದಿ first starting tip. So working side ಯಾರ್ನ ಹೀಗೆ ಎಳೆದ್ರೆ ಕರೆಕ್ಟ್ ಕ್ರೋಶ ಹುಕ್ ಸೈಜ್ ಏನಿರುತ್ತೋ ಅಷ್ಟು ಸಣ್ಣದಾಗಿ ನೀವು ಮಾಡ್ಕೋಬೇಕು. ನಂತರ ವರ್ಕ್ ಮಾಡಲಿಕ್ಕೆ ಈ ರೀತಿ ಸ್ಟಿಫ್ ಆಗಿರಬೇಕು ಯಾರ್ನು. ಸೊ ಅದಕ್ಕೆ ಈ ರೀತಿ ಬೆರಳಿಗೆ ಸುತ್ಕೋಬೇಕು ದಾರನ. ಈ ತುದಿ ಏನಿರುತ್ತೆ ಆ ತುದಿನ ಈಗ ಹಿಡ್ಕೋಬೇಕು. ಸೊ ಈ ಕಡೆ ಏನು ತುದಿ ಈ ಸೈಡ್ ಇರುತ್ತೆ, ಈ ಕಡೆ ಸೈಡ್ ಏನು ದಾರ ಇರುತ್ತೋ ಈ ಸೈಡ್ ವರ್ಕ್ ಮಾಡ್ತಾ ಹೋಗ್ತೀರಾ ನೀವು. ಸೊ ಅದು ಎರಡು ಸ್ಟಿಫ್ ಆಗಿರಬೇಕು. ಈ ಕಡೆ ಈಗ ಈ ಮೂರು ಬೆರಳು ಸಹಾಯದಿಂದ ಈ ದಾರ ತುದಿನ ಸ್ಟಿಫಾಗಿ ಇಟ್ಕೋಬೇಕು. ಈ ಕಡೆ ಲೆಫ್ಟ್ ಹ್ಯಾಂಡಲ್ಲಿ ಈ ರೀತಿ ದಾರನ ಬೆರಳಿಗೆ ಸುತ್ತಕೊಂಡು ಈ ದಾರ ಕೂಡ ಸ್ಟಿಫ್ ಮಾಡ್ಕೋಬೇಕು. ಇದು ಈ ರೀತಿ ಇಟ್ಕೋಬೇಕು. ನಂತರ ಈ ಕ್ರೋಶ ಹುಕ್ ಏನಿರುತ್ತೆ ಇದನ್ನು ಪೆನ್ಸಿಲ್ ಥರ ಇಟ್ಕೋಬೇಕು. ಇಲ್ಲಿ ನೋಡಿ, ಇಲ್ಲಿ ಫ್ಲ್ಯಾಟ್ ಆಗಿರುತ್ತೆ, ಅಲ್ಲಿ ಗ್ರಿಪ್ ಸಿಗತ್ತೆ ನಿಮ್ಗೆ ಇಟ್ಕೊಳ್ಳೋಕ್ಕೆ. ಸೊ ನೆಕ್ಸ್ಟು ಈ ಹುಕ್ ಟಿಪ್ ಏನಿರುತ್ತೆ ಅದು ನಿಮ್ಮ ಕಡೆ ಪಾಯಿಂಟ್ ಆಗಿರಬೇಕು. ಸೊ ಇವಾಗ ನೀವು ಫಸ್ಟ್ ಮಾಡಿದ್ದು ಸ್ಲಿಪ್ ನಾಟು, ನೆಕ್ಸ್ಟ್ ನಾ ತೋರಿಸ್ತಾ ಇರೋದು ಚೈನ್ ಸ್ಟಿಚ್ಚು. ಅದು ಕೂಡ ಬೇಸ್ ಸ್ಟಿಚ್. ನೀವು ಯಾವುದೇ ರೀತಿ ವರ್ಕ್ ಕ್ರೋಶನಲ್ಲಿ ಸ್ಟಾರ್ಟ್ ಮಾಡಬೇಕಂದ್ರೆ base stitch is the slip knot stitch first ಹಾಕ್ಕೊಂಡು ಅದ್ರ ನಂತರ ಚೈನ್ ಸ್ಟಿಚ್, ಅದ್ರ ಮೇಲೆ ನೀವು ಬೇರೆ ಥರದ ಸ್ಟಿಚ್ಗಳನ್ನ ವರ್ಕ್ ಮಾಡ್ತಾ ಹೋಗ್ತೀರಾ. ಸೊ ನೆಕ್ಸ್ಟ್ ಇವಾಗ ನಾ ತೋರಿಸ್ತಾ ಇರೋದು ಚೈನ್ ಸ್ಟಿಚ್. ಚೈನ್ ಸ್ಟಿಚ್ ಹೇಗೆ ಮಾಡೋದು? ಕ್ರೋಶ ಹುಕ್ ಏನಿರುತ್ತೆ ಅದನ್ನು ಈ ವರ್ಕಿಂಗ್ ಯಾರ್ನ್ ಕೆಳಗಡೆ ಹೋಗಿ ಕ್ರೋಶ ಹುಕ್ ಟಿಪ್ಪಿಂದ ಈ ರೀತಿ ಸ್ಲಿಪ್ not loop ಒಳಗಡೆ ತಗೊಂಡು ಬರಬೇಕು. ಸೊ ಇದು ಒನ್ ಚೈನ್ ಕೌಂಟ್. ಸೊ ಇದು ಏನು ವಿ ಶೇಪಲ್ಲಿ ಕಾಣಿಸ್ತಾ ಇದೆಯೋ ಇದು ಒನ್ ಚೈನ್. ಸೊ ನೆಕ್ಸ್ಟ್ ಮತ್ತೆ ಅದೇ ರೀತಿ ಕ್ರೋಶ ಹುಕ್ ವರ್ಕಿಂಗ್ ಯಾರ್ನ್ ಕೆಳಗಡೆ ಹೋಗಿ ಆ ಟಿಪ್ ಸಹಾಯದಿಂದ ಈ ಹುಕ್ ಮೇಲೆ ಏನು ಲೂಪ್ ಇರುತ್ತೋ ಅದ್ರ ಒಳಗಡೆಯಿಂದ ತೆಗಿಬೇಕು. ಸೊ ಚೈನ್ 2 ಆಯಿತು, 1 2 2 ಚೈನ್ ಸ್ಟಿಚಸ್ ಆಯಿತು. ಸೊ ಈ ಏನು ಒಂದು ವಿ ಶೇಪಲ್ಲಿ ಕಾಣಿಸುತ್ತೋ ಈ ಕಡೆ ಒಂದು ಥ್ರೆಡ್, ಈ ಕಡೆ ಒಂದು ಥ್ರೆಡ್ಡು, ಅದು ಒಂದು ಚೈನ್. ಸೊ ಇದು ಸೆಕೆಂಡ್ ಚೈನ್. ನೆಕ್ಸ್ಟ್ ಇದ್ರ ಮೇಲೆ ಮತ್ತೆ ಹಾಗೆ ಮಾಡಬೇಕು. ಕ್ರೋಶ ಹುಕ್ ವರ್ಕಿಂಗ್ ಯಾನ್ ಕೆಳಗಡೆ ಹೋಗಿ ಟಿಪ್ ಸಹಾಯದಿಂದ ಲೂಪ್ ಒಳಗೆ ತರಬೇಕು. ಚೈನ್ 3, ಚೈನ್ 4, ಅದೇ ರೀತಿ. ಸೊ ನೀವು ಸ್ಟಿಫ್ ಆಗಲಿಕ್ಕೆ ವರ್ಕ್ ಮೂವ್ ಮೇಲೆ ಹೋಗ್ತಾ ಹೋಗ್ತಾ ಚೈನು ಜಾಸ್ತಿ ಆಗ್ತಾ ಆಗ್ತಾ ಆದಂಗೆ ಈ ಫಿಂಗರ್ನು ಮೇಲೆ ಮೂವ್ ಮಾಡ್ತಾ ಹೋಗಬೇಕು. ಸೊ ಆವಾಗ ಸ್ಟಿಫ್ ಸಿಗುತ್ತೆ. ಇದನ್ನು ಅಷ್ಟೇ ಥ್ರೆಡ್ನ ನೀವು ಲೂಸ್ ಮಾಡ್ತಾ ಹೋಗಬೇಕು. ಸೊ ನೆಕ್ಸ್ಟ್ ಮತ್ತೆ ಎಷ್ಟು ಚೈನ್ ಆಯಿತು ಕೌಂಟ್ ಮಾಡೋಣ. 1 2 3 4 5 ಚೈನ್ಸ್ ಆಯಿತು. 6 chain, 7 chain, 8 chain. So work ಮೇಲೋಯ್ತು, move ಆಗ್ತಾ ಇದೆ. ಸೊ ನಾ ಏನು ಮಾಡಬೇಕು, ನನ್ನ ಫಿಂಗರ್ನು ಕೂಡ ಮೇಲೆ ಈ ರೀತಿ ಮೂವ್ ಮಾಡಬೇಕು. ಈ ಥ್ರೆಡನ್ನು ಲೆಫ್ಟ್ ಸೈಡ್ದು ಸ್ವಲ್ಪ ಹಿಂದಕ್ಕೆ ತಗೊಳ್ತಾ ಹೋಗಬೇಕು, ಇದೊಂದು ದಾರ ಲೂಸ್ ಮಾಡ್ತಾ ಹೋಗಬೇಕು ವರ್ಕ್ ಮಾಡಲಿಕ್ಕೆ. 8 9 10 11 12 13. ನೀವಿದು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಅದು ಆಟೋಮೆಟಿಕ್ಕಾಗಿ ಲೆಫ್ಟ್ ಹ್ಯಾಂಡು ಕೂಡ ರೈಟ್ ಹ್ಯಾಂಡ್ ಜೊತೆ ಕೋಆರ್ಡಿನೇಟ್ ಮಾಡೋಕ್ಕೆ ಶುರು ಮಾಡುತ್ತೆ. ಸೊ ನಿಮಗೆ ಅದು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಹೇಗೆ ಮೂವ್ ಆಗುತ್ತೆ ಅದು ಗೊತ್ತಾಗ್ತಾ ಹೋಗುತ್ತೆ, ಹಾಗೆ ಈಸಿ ಆಗ್ತಾನೂ ಹೋಗುತ್ತೆ. ಬಟ್ ಪ್ರಾಕ್ಟೀಸ್ ಮಾಡಬೇಕು ನೀವು. ನೋಡಿ, ಇದು ಚೈನ್ ಸ್ಟಿಚ್. ಸೊ ನಾ ಎಷ್ಟು ಚೈನ್ ಹಾಕಿದ್ದೀನಿ ಇಲ್ಲಿ? 1 2 3 4 5 6 7 8 9 10 11 12 13 14 15 ಚೈನ್ ಹಾಕಿದ್ದೀನಿ. ಸೊ ನಿಮ್ಗೆ ಎಷ್ಟು ಚೈನ್ ಬೇಕಾದರೂ ನೀವು ಹಾಕೋತಾ ಹೋಗ್ಬೋದು according to your work. So ಈ ಕ್ರೋಶ ಹುಕ್ಕನ್ನು ತೆಗೆದುಬಿಟ್ಟು ನೀವು ಈ ರೀತಿ ಪುಲ್ ಮಾಡಿದ್ರೆ ನೀವು ಮಾಡಿರೋ ವರ್ಕ್ ಪೂರ ಓಪನ್ ಆಗಿಬಿಡತ್ತೆ. ಸೊ ನಾನು ಮತ್ತೆ ತೋರಿಸ್ತೀನಿ ಸ್ಲಿಪ್ not ಹೀಗೆ ಈ ರೀತಿ. ಸೊ ಇದು slip knot, very basic stitch. Next hook, crochet hook ಏನಿರುತ್ತೆ ಈ ಲೂಪ್ ಒಳಗಡೆ ಹಾಕಿ ಈ ರೀತಿ ವರ್ಕಿಂಗ್ ಯಾರ್ನ್ ಏನಿರುತ್ತೋ ಅದನ್ನು ಪುಲ್ ಮಾಡಬೇಕು. ಸೊ ಅವಾಗದು ಲೂಪು ಚಿಕ್ಕದಾಗಿ ಕ್ರೋಶ ಹುಕ್ಕಿಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ, ಕ್ರೋಶ ಹುಕ್ಕು ಫುಲ್ ಟೈಟ್ ಮಾಡ್ಕೋಬಾರ್ದು, ಈ ರೀತಿ ಮೂವ್ ಆಗೋ ಥರ ಇರಬೇಕು. ಸೊ ವರ್ಕ್ ಮಾಡೋಕ್ಕೆ ಈಸಿ ಆಗುತ್ತೆ. ಮತ್ತು ನೀವು ಯಾರ್ನ ಸ್ವಲ್ಪ ಸ್ಟಿಫ್ ಮಾಡ್ಕೋಬೇಕು, ವರ್ಕಿಂಗ್ ಯಾರ್ನು ಮತ್ತು ಅದ್ರ ಟಿಪ್ಪು. ಸೊ ಲೆಫ್ಟ್ ಹ್ಯಾಂಡಿಗೆ ಈ ರೀತಿ ಟ್ವಿಸ್ಟ್ ಮಾಡ್ಕೋಬೇಕು. ನೆಕ್ಸ್ಟು ಈ ಕಡೆ ಟಿಪ್ ಏನಿರುತ್ತೋ ಈ ಮೂರು ಫಿಂಗರ್ ಸಹಾಯದಿಂದ ಅದನ್ನು ಈ ರೀತಿ ಟೈಟಾಗಿ ಹಿಡ್ಕೋಬೇಕು. ನಂತರ ಸ್ಲಿಪ್ ಸ್ಟಿಚ್ ಆದಮೇಲೆ 1 chain, 2 chain, 3 chain, 4 5 6 7 8 9 10 11 12 13 14 15.
7 8 9 10. So 15 chain ಹಾಕಿದ್ದೀನಿ ನಾನಿಲ್ಲಿ. ನೆಕ್ಸ್ಟ್ ನಾ ಮುಂಚೆ ಹೇಳ್ದಾಗೆ ಫಸ್ಟು ಸ್ಲಿಪ್ ನಾಟು ಮತ್ತು ಚೈನ್ ಸ್ಟಿಚ್ಚು, ನೀವು ಅದ್ರ ಮೇಲೇ ಬೇರೆ ಯಾವುದೇ ರೀತಿಯಾದದ್ದು ಸ್ಟಿಚ್ ಮಾಡೋದು. ಸೊ ಇದೆರಡು ಬೇಸಿಕ್ ಸ್ಟಿಚಸ್ಸು. ಇದ್ರ ಮೇಲೆ ನಾವು ಸಿಂಗಲ್ ಕ್ರೋಶೆಟ್ ಹೇಗೆ ಹಾಕೋದು ಅಂತ ನೋಡೋಣ. ಸೊ ನಾನಿವಾಗ ಇಲ್ಲಿ 15 ಚೈನ್ ಮಾಡಿದ್ದೀನಿ. ನೀವು ಒಂದು ನೆನಪಲ್ಲಿ ಇಟ್ಕೋಬೇಕು. ಈಗ ಲೆಫ್ಟಿಂದ ರೈಟ್ ಸೈಡು ಚೈನ್ ಹಾಕಿದ್ದೀರಾ. ಸೊ ನೆಕ್ಸ್ಟ್ ಏನಾಗುತ್ತೆ, ರೈಟ್ ಸೈಡಿಂದ ಲೆಫ್ಟ್ ಸೈಡ್ಗೆ ಸಿಂಗಲ್ ಕ್ರೋಶೆಟ್ ವರ್ಕ್ ಮಾಡ್ತಾ ಹೋಗ್ತೀರಾ, ಈ ಕಡೆಯಿಂದ ಈ ಸೈಡಿಗೆ. ಸೊ ಅವಾಗ ಏನಾಗುತ್ತೆ, ಸಿಂಗಲ್ ಕ್ರೋಶೆಟ್ ಹಾಕುವಾಗ ಅದ್ರ 15th chain, last chain ಏನಿರುತ್ತೆ, ಇದು ಚೈನ್ ಲೆಕ್ಕ ಅಲ್ಲ, ಇಲ್ಲಿದೆಯಲ್ಲ ಇದು 15th chain. ಈ ಲಾಸ್ಟ್ ಚೈನ್ ಏನಿರುತ್ತೋ ಅದನ್ನ ಬಿಟ್ಟುಬಿಟ್ಟು ಅದ್ರ ಹಿಂದಿನ ಚೈನಿಂದ ವರ್ಕ್ ಮಾಡಬೇಕು ನೀವು. ಸೊ ಇಲ್ಲಿ ನಿಮಗೆ ವಿ ಶೇಪ್ ಇರೋದ್ರಿಂದ ಈ ಕಡೆ ಒಂದು ದಾರ, ಈ ಕಡೆ ಒಂದು ದಾರ, ಎರಡು ಕಾಣಿಸತ್ತಲ್ವಾ. ಸೊ ನೀವು ಯಾವಾಗ್ಲೂ ಅಪ್ಪರ್ ಪಾರ್ಟ್ ಮೇಲೆ ವರ್ಕ್ ಮಾಡಬೇಕು. ಸೊ ಚೈನಲ್ಲಿ ವರ್ಕ್ ಮಾಡುವಾಗ ಈ ಪಾರ್ಟ್ ಮೇಲೆ ವರ್ಕ್ ಮಾಡಬೇಕು. ಮೇಲಿಂದ ಭಾಗ ಏನಿರುತ್ತೋ ಆ ಥ್ರೆಡ್ ಒಳಗಿಂದ ವರ್ಕ್ ಮಾಡಬೇಕು. ಸೊ ನಾ ಹೇಳ್ದಂಗೆ ಸಿಂಗಲ್ ಕ್ರೋಶೆಟ್ ವರ್ಕ್ ಮಾಡುವಾಗ ಫಸ್ಟ್ ಸ್ಟಿಚ್ಚನ್ನು ನೀವು ಸ್ಕಿಪ್ ಮಾಡಬೇಕು, ಬಿಡಬೇಕು, ಅದರಲ್ಲಿ ವರ್ಕ್ ಮಾಡಬಾರ್ದು. ಸೊ ಆ ಸ್ಟಿಚ್ಚನ್ನು ಬಿಟ್ಬಿಟ್ಟು ನೆಕ್ಸ್ಟ್ ಸ್ಟಿಚ್ಚಿಗೆ ಹಾಕಬೇಕು. ಸೊ ಸಿಂಗಲ್ ಸ್ಟಿಚ್ ಹೇಗೆ ವರ್ಕ್ ಮಾಡೋದು, ಸಿಂಗಲ್ ಕ್ರೋಶೆಟ್ ಸ್ಟಿಚ್ಚು ಇದು ಏನಿರುತ್ತೋ ಕ್ರೋಶ ಹುಕ್ಕು, ಆ ಫಸ್ಟ್ ಇದು ಫಸ್ಟ್ ಒನ್ ಸ್ಕಿಪ್ ಮಾಡಿರ್ತೀರ, ಸೆಕೆಂಡ್ ಚೈನ್ ಏನಿರುತ್ತೆ ಅಂದರೆ ಉಲ್ಟಾ ಹೋದರೆ 14th chain ಏನಿರುತ್ತೆ ಅದ್ರ ಒಳಗಡೆ ಹುಕ್ಕನ್ನು ಹಾಕಿ ವರ್ಕಿಂಗ್ ಯಾರ್ನ್ ಏನಿರುತ್ತೋ ಅದನ್ನು ಆ 14th chain ಒಳಗಿಂದ ತೆಗೆದುಕೊಂಡು ಬಂದು ಮೇಲ್ಗಡೆ ಎರಡು ಲೂಪ್ ಇದೆ, ಹುಕ್ ಮೇಲೆ ಎರಡು ಲೂಪ್ ಇದೆ, ಮತ್ತು ವರ್ಕಿಂಗ್ ಯಾರ್ನ ಆ ಎರಡು ಲೂಪ್ ಒಳಗಿಂದನೂ ತೆಗಿಬೇಕು. ಇದು ಒನ್ ಸಿಂಗಲ್ ಕ್ರೋಶೆಟ್, ಇದು one single crochet. So next ಮತ್ತೆ ಮಾಡೋಣ, ಅದ್ರ ನೆಕ್ಸ್ಟ್ ಚೈನ್ ಅಂದರೆ ಬ್ಯಾಕ್ 13th ಹಿಂದೆ ಹೀಗೆ ಹೋಗ್ತಾ ಇದ್ದೀವಲ್ವ. ಸೊ ನಾನು ನಿಮ್ಗೆ ಕನ್ಫ್ಯೂಸ್ ಆಗಬಾರ್ದು ಅಂತ 13th ಅಂತ ಹೇಳ್ತಾ ಇದ್ದೀನಿ. ಸೊ ಈ ಚೈನ್ ಆಯಿತು. ನೆಕ್ಸ್ಟ್ ಅದ್ರ ನೆಕ್ಸ್ಟ್ ಚೈನ್ ಏನಿರುತ್ತೋ ಅದ್ರ ಒಳಗಡೆ ಕ್ರೋಶ ಹುಕ್ ಹಾಕಿ ಈ ವರ್ಕಿಂಗ್ ಯಾನನ್ನು ಅದ್ರ ಒಳಗಡೆಯಿಂದ ತಂದು ಮತ್ತೆ ವರ್ಕಿಂಗ್ ಯಾನ್ನ ಇದು ಎರಡು ಲೂಪ್ ಒಳಗಡೆಯಿಂದನೂ ತೆಗೆದ್ರೆ 1 ಚೈನ್, 2 ಚೈನ್ ಆಯ್ತು. ಇವಾಗ 2 ಸಿಂಗಲ್ ಕ್ರೋಶೆಟ್. ಇಲ್ಲಿ ನೋಡಿ ಮತ್ತೆ ವಿ ಶೇಪ್ ಬಂತು, ಇದು ಒಂದು ಸಿಂಗಲ್ ಕ್ರೋಶೆಟ್, ಇದು ಒಂದು ಸಿಂಗಲ್ ಕ್ರೋಶೆಟ್. ಸೊ ನೆಕ್ಸ್ಟ್ ಮತ್ತೆ ಅದರ ನೆಕ್ಸ್ಟ್ ಚೈನ್ ಒಳಗಡೆ ಹುಕ್ ಹಾಕಿ ವರ್ಕಿಂಗ್ ಯಾನ್ನ ಅದ್ರ ಒಳಗಡೆಯಿಂದ ತಂದು ಮತ್ತೆ ವರ್ಕಿಂಗ್ ಯಾನನ್ನು ಈ ಎರಡು ಲೂಪ್ ಒಳಗಡೆಯಿಂದ ತಂದರೆ ಇನ್ನೊಂದು ಸಿಂಗಲ್ ಕ್ರೋಶೆಟ್ ಚೈನ್ ಆಯಿತು. ಮತ್ತು ಅದರ ನೆಕ್ಸ್ಟ್ ಚೈನ್ ಒಳಗೆ ಹಾಕಿ ವರ್ಕಿಂಗ್ ಯಾನ್ನ ಅದು ಚೈನ್ ಒಳಗಡೆಯಿಂದ ತಂದರೆ ಮೇಲೆ ಎರಡು ಲೂಪ್ ಸಿಗತ್ತೆ. ಮತ್ತೆ ವರ್ಕಿಂಗ್ ಯಾನ್ನ ಆ ಎರಡು ಲೂಪಿಂದನೂ ತೆಗಿಬೇಕು. ಸೊ ಇದು ಸಿಂಗಲ್ ಕ್ರೋಶೆಟ್. ನೋಡಿ, ನಾನು ಮಾಡ್ತಾ ಹೋಗ್ತೀನಿ. ಇದೂ ಅಷ್ಟೇ, ಈ ಸೈಡು ಈಗ ಹಿಡ್ಕೊಂಡು ವರ್ಕ್ ಮಾಡ್ತಾಯಿದ್ರೆ ಸ್ಟಿಫ್ ಆಗಿರುತ್ತೆ. ಸೊ ನೆಕ್ಸ್ಟ್ ಮತ್ತೆ ನೆಕ್ಸ್ಟ್ ಚೈನ್ ಒಳಗಡೆ ಹಾಕಿ ವರ್ಕಿಂಗ್ ಯಾನ್ನ ಆ ಚೈನಿಂದ ಈಚೆ ತೆಗೆದು ಮತ್ತೆ ವರ್ಕಿಂಗ್ ಯಾನ್ನ ಆ ಎರಡು ಲೂಪಿಂದನೂ ತೆಗೆದ್ರೆ ಸೊ ಸಿಂಗಲ್ ಕ್ರೋಶೆಟ್. ಚೈನ್ ಒಳಗಡೆ ಹಾಕಿ ಹುಕ್ಕನ್ನು ವರ್ಕಿಂಗ್ ಯಾನ್ನ ಅದರೊಳಗಿಂದ ತೆಗೆದು ಮತ್ತೆ ಹುಕ್ ಮೇಲೆ ಎರಡು ಲೂಪ್ ಬಂದಿರುತ್ತೆ, ಮತ್ತೆ ವರ್ಕಿಂಗ್ ಯಾನ್ನ ಅದೆರಡೂ ಲೂಪಿಂದ ತೆಗಿಬೇಕು. ಇದು single crochet. So single crochet ಹೇಗೆ ಅಂತ ಗೊತ್ತಾಯ್ತಲ್ಲ. ಬೇಸ್ ಚೈನ್ ಏನಿರುತ್ತೋ ಅದ್ರ ಒಳಗಡೆ ಕ್ರೋಶೆ ಹುಕ್ ಹಾಕಿ ವರ್ಕಿಂಗ್ ಯಾನ್ನ ಚೈನ್ ಒಳಗಡೆಯಿಂದ ತರಬೇಕು. ಸೊ ಕ್ರೋಶೆ ಹುಕ್ ಮೇಲೆ ಎರಡು ಲೂಪ್ ಬರುತ್ತೆ, ಮತ್ತೆ ವರ್ಕಿಂಗ್ ಯಾನ್ನ ಆ ಎರಡೂ ಲೂಪಿಂದ ಆಚೆ ತೆಗಿಬೇಕು. ಸೊ ಇದು ಸಿಂಗಲ್ ಕ್ರೋಶೆಟ್. ಸೊ ನಾನೀಗ ಲಾಸ್ಟ್ ಚೈನಿಗೆ ಹಾಕ್ತಾ ಇದ್ದೀನಿ. ಅಂದರೆ ಫಸ್ಟ್ ಸ್ಲಿಪ್ not ಹಾಕಾದ್ಮೇಲೆ ಇತ್ತಲ್ಲ ಅದು last chain. So this is the single crochet. So ಮೇಲೆ ನೋಡಿ ಮತ್ತೆ single crochet V shape V shape ಥರನೇ ಬರ್ತಾ ಇದೆ. ಸೊ ನೆಕ್ಸ್ಟ್ ಮತ್ತು ಇವಾಗ ಶಾಲು ಆ ಥರ ಎಲ್ಲ ಮಾಡಬೇಕು ಅಂದರೆ the same pattern continue ಆಗುತ್ತೆ. ಆವಾಗ ಏನು ಮಾಡ್ತೀರಾ, ಈ ಥರ ಟರ್ನ್ ಮಾಡಿ ವರ್ಕ್ ಮಾಡ್ತೀರಾ. ಸೊ ಆವಾಗ ಏನು ಮಾಡಬೇಕು, ಒಂದು ಚೈನ್ ಹಾಕ್ಕೋಬೇಕು. ಒಂದು ಚೈನ್ ಹಾಕ್ಕೊಂಡು ಇದನ್ನು ಈ ರೀತಿ ತಿರುಗಿಸಿ, ಚೈನ್ ಹಾಕಿರ್ತೀರಲ್ಲ, ಇದನ್ನು ಸ್ಕಿಪ್ ಮಾಡಬೇಕು. ಅದರದ್ದು ಫಸ್ಟ್ ಏನಿರುತ್ತೋ ಅಲ್ಲಿ ವರ್ಕ್ ಮಾಡಬೇಕು. ಸೊ ಇಲ್ಲಿ ಒಂದು ನೆನಪಲ್ಲಿ ಇಟ್ಕೋಬೇಕು, ಏನು ಅಂದರೆ ನೀವು ಸ್ಲಿಪ್ not hockey chain hockey work start ಮಾಡಿದಾಗ ಚೈನ್ದು ವಿ ಶೇಪ್ ಏನಿರುತ್ತೋ ಅದರದ್ದು ಟಾಪ್ ಪಾರ್ಟಲ್ಲಿ ಮೇಲುಗಡೆದು ಏನಿರುತ್ತೋ ಅದರಲ್ಲಿ ಹಾಕಿ ಆ ಹುಕ್ಕಲ್ಲಿ ಹಾಕ್ತೀರಾ. ಲೈಕ್ ಈ ಚೈನ್ ಏನಿರುತ್ತೋ ಇದ್ರೊಳಗಡೆ ಹಾಕಿ ವರ್ಕ್ ಮಾಡ್ತೀರಾ ಅಲ್ವಾ, ಸಿಂಗಲ್ ಕ್ರೋಶೆಟ್ ಹಾಕುವಾಗ. ಬಟ್ ವರ್ಕ್ ಟರ್ನ್ ಮಾಡಿ ಅದೇ ಪ್ಯಾಟ್ರನ್ ಸೇಮ್ ಕಂಟಿನ್ಯೂ, ಅದು ಚೈನ್ ಅಲ್ಲ, ಸಿಂಗಲ್ ಕ್ರೋಶೆಟ್ ಮೇಲೆ ಇನ್ನೊಂದು ಸಿಂಗಲ್ ಕ್ರೋಶೆಟ್ ಕಂಟಿನ್ಯೂ ಮಾಡುವಾಗ ಇಲ್ಲಿ ಒಂದು ಚೈನ್ ಹಾಕ್ತೀರಾ, ಟರ್ನ್ ಮಾಡ್ತೀರಾ. ನೆಕ್ಸ್ಟು ಇದು ಎರಡರ ಒಳಗಡೆನೂ ಹಾಕಬೇಕು. ಈ ರೀತಿ ಹುಕ್ಕನ್ನು, ಕ್ರೋಶೆಟ್ ಹುಕ್ಕನ್ನು ಇದು ಎರಡು ಒಳಗಡೆ ಮೇಲೆ ಕೆಳಗೆ ಏನಿರುತ್ತೋ ಅದು ಎರಡು ಒಳಗೂ ಹಾಕಿ ವರ್ಕಿಂಗ್ ಯಾನ್ನ ಅದು ಎರಡರಿಂದನೂ ಈಚೆ ಪುಲ್ ಮಾಡಿ. ಸೊ ಒನ್ ಸಿಂಗಲ್ ಕ್ರೋಶೆ ಆಯಿತು. ನಂತರ ಮತ್ತೆ ಸೆಕೆಂಡ್ ಇಲ್ಲಿ ನೋಡಿ, ಇದು ಎರಡು ಏನಿದೆ ಇದ್ರ ಒಳಗಡೆ ಹಾಕಿ ಪುಲ್ ಮಾಡಿ ವರ್ಕಿಂಗ್ ಯಾನ್ನ ಅದೆರಡು ಕ್ರೋಶ ಹುಕ್ ಮೇಲೆ ಎರಡು ಲೂಪ್ ಏನಿರುತ್ತೋ ಅದರ ಒಳಗಡೆಯಿಂದ ತೆಗೆದ್ರೆ ಸಿಂಗಲ್ ಕ್ರೋಶೆ. ಮತ್ತೆ ನೋಡಿ, ಬಟ್ ನೀವು ಚೈನ್ ಸ್ಟಿಚ್ ಮೇಲೆ ವರ್ಕ್ ಮಾಡುವಾಗ ಬೇಸ್ ಚೈನು ಚೈನ್ ಸ್ಟಿಚ್ ಆಗಿರೋದ್ರಿಂದ ಅದ್ರ ಮೇಲೆ ವರ್ಕ್ ಮಾಡುವಾಗ ಇದ್ರೊಳಗೆ ಹಾಕ್ತೀರಾ. ಬಟ್ ನೀವು ಒನ್ ರೋ ಚೈನ್ ಸ್ಟಿಚ್ ಮೇಲೆ ಒನ್ ರೋ ಸಿಂಗಲ್ ಕ್ರೋಶೆಟ್ ಆದಮೇಲೆ ಇನ್ನೊಂದು ಚೈನ್ ಹಾಕ್ಕೊಂಡು ಟರ್ನ್ ಮಾಡಿ ಇನ್ನೊಂದು ರೋ ಸಿಂಗಲ್ ಕ್ರೋಶೆಟ್ ವರ್ಕ್ ಮಾಡುವಾಗ ಎರಡು ಯಾರ್ನ್ ಒಳಗಡೆನೂ ಹಾಕಬೇಕು. ವಿ ಶೇಪ್ ಎರಡು ಏನಿರುತ್ತೋ ಯಾರ್ನು ಕೆಳಗಡೆ ಮೇಲ್ಗಡೆ ಅದರಲ್ಲೂ ಒಳಗೆ ಹಾಕಿ ವರ್ಕಿಂಗ್ ಯಾರ್ನ ಅದರೊಳಗಿಂದ ತಂದು ಈ ರೀತಿ.
ಸೊ ಕೆಲವು ಸತಿ ಒಂದ್ರ ಮೇಲೆನೆ ಮೇಲೆಗಡೆ ಮೇಲೆ ವರ್ಕ್ ಮಾಡ್ತಾರೆ, ಅದು ಒಂದು ಥರ ಡಿಸೈನ್ ಕಾಣಿಸುತ್ತೆ. ಬಟ್ ಕೆಳಗಡೆ ಈ ಕಡೆ ಅದ್ರ ಮೇಲೆ ವರ್ಕ್ ಮಾಡ್ತಾರೆ, ಮತ್ತು ಎರಡು ಕಡೆನೂ ವರ್ಕ್ ಮಾಡ್ತಾರೆ. ಸೊ ನೀವು ವರ್ಕ್ ಮಾಡೋ ಪ್ಯಾಟ್ರನ್ನಲ್ಲಿ ಸ್ಪೆಸಿಫೈ ಮಾಡಿದರೆ ನೀವು ಫ್ರಂಟೋ ಅಥವಾ ಬ್ಯಾಕೋ, ಅಂದರೆ ಟಾಪೋ ಬಾಟಮೋ ಅಥವಾ ಎರಡೋ, ಯೂಶಲಿ ಈ ಥರನೇ ವರ್ಕ್ ಮಾಡ್ತಾರೆ. ಸೊ ಈ ರೀತಿ ಕಾಣಿಸುತ್ತೆ ಅದು. ಆ ಪ್ಯಾಟ್ರನ್ನಲ್ಲಿ ಏನಾದರೂ ಸ್ಪೆಸಿಫೈ ಮಾಡಿದರೆ ನೀವು ಇದೇ ಹೀ ಲೂಪಲ್ಲೇ ವರ್ಕ್ ಮಾಡಬೇಕು ಅಥವಾ ಟಾಪ್ ಮೇಲೆಗಡೆ ಥ್ರೆಡಲ್ಲಿ ವರ್ಕ್ ಮಾಡಬೇಕು, ಕೆಳಗಡೆದ್ರಲ್ಲಿ ಮಾಡಬೇಕು ಅಂತ ಸ್ಪೆಸಿಫೈ ಮಾಡಿರ್ತಾರೋ ಅವಾಗ ಮಾತ್ರ ಆ ರೀತಿ ವರ್ಕ್ ಮಾಡಬೇಕು, ಇಲ್ಲ ಅಂದರೆ ಈ ರೀತಿನೇ ವರ್ಕ್ ಮಾಡಬೇಕು. ಸೊ ಇದು single crochet. ಸೊ ಈಗ very last stitch single crochet. Again ನೀವು ಟರ್ನ್ ಮಾಡಿ ವರ್ಕ್ ಮಾಡಬೇಕು ಅಂದರೆ ಒಂದು ಚೈನ್ ಹಾಕ್ಕೋಬೇಕು, ಇದನ್ನು ಟರ್ನ್ ಮಾಡಬೇಕು. ಸೊ ಈಗ ಮತ್ತೆ ಒಂದು ಚೈನ್ ಏನು ಹಾಕಿರ್ತೀರೋ ಅದನ್ನು ಬಿಟ್ಬಿಟ್ಟು ನೆಕ್ಸ್ಟ್ ಫಸ್ಟಿಂದನೇ ಎರಡರ ಒಳಗಡೆನೂ ಹಾಕಬೇಕು. ವಿ ಶೇಪ್ ಏನಿರುತ್ತೋ ಎರಡು ಯಾರ್ನ್ ಕೆಳಗೆ ಬಾಟಮ್ ಆ್ಯಂಡ್ ಟಾಪ್ ಏನಿರುತ್ತೋ ಅದ್ರ ಒಳಗಡೆಯಿಂದ ಹುಕ್ ಹಾಕಿ ವರ್ಕಿಂಗ್ ಯಾರ್ನ ಅದರಿಂದ ತೆಗೆದು ಮತ್ತೆ ವರ್ಕಿಂಗ್ ಯಾರ್ನ ಇದೆರಡು ಲೂಪಿಂದನೂ ತೆಗಿಬೇಕು. So one single crochet, one single crochet. So ನೋಡಿ ಇಲ್ಲೇನಿರುತ್ತೋ ಎರಡು ಒಳಗಡೆಯಿಂದ ಹಾಕಿ ಪುಲ್ ಮಾಡಿ chain, chain, one single crochet.
ನೀವಿದು ಪ್ರಾಕ್ಟೀಸ್ ಮಾಡ್ತಾ ಇದ್ದರೆ ಬಂದ್ಬಿಡತ್ತೆ. But very first basic stitch ಬಂದು slip knot stitch, chain stitch. ಅದ್ರ ಮೇಲೇ ನೀವು ಬೇರೆ ಯಾವುದೇ ಸ್ಟಿಚ್ಚನ್ನು ವರ್ಕ್ ಮಾಡ್ತಾ ಹೋಗ್ತೀರ. ಸೊ ಅದು ಸಿಂಗಲ್ ಕ್ರೋಶೆಟ್. ನಾ ಫಸ್ಟ್ ತೋರಿಸಿದ್ದು slip knot, chain stitch followed by single crochet. So ನೋಡಿ ಈ ಥರ ಕಾಣಿಸುತ್ತೆ ಹೀಗೆ single crochet stitch. So ನೀವು ಮತ್ತೆ ವರ್ಕ್ ಕಂಟಿನ್ಯೂ ಮಾಡ್ತೀರಾ ಅಂದರೆ ಮತ್ತೆ ಒಂದು ಚೈನ್ ಹಾಕಬೇಕು, ಟರ್ನ್ ಮಾಡಬೇಕು, ಮತ್ತು ಇಲ್ಲಿ ಎರಡು ಏನಿರುತ್ತೋ ಆ ಎರಡು ಚೈನ್ ಒಳಗಿಂದನೂ ಕ್ರೋಶೆ ಹುಕ್ ಹಾಕಿ ವರ್ಕಿಂಗ್ ಯಾನ್ನ ಅದರಿಂದ ಪುಲ್ ಮಾಡಿ ನಂತರ ಮತ್ತೆ ವರ್ಕಿಂಗ್ ಯಾನ್ನ ಇದೆರಡು ಹುಕ್ ಮೇಲಿರೋ ಎರಡು ಲೂಪ್ ಒಳಗಡೆಯಿಂದನೂ ತೆಗಿಬೇಕು. ಸೊ ಒನ್ ಚೈನ್ ಆಯಿತು, ಒನ್ single crochet stitch ಆಯಿತು. Next 2 3 4 5 6 7 8 9 10 11 12 13 and last 14. So ಈ ರೀತಿ ಚೈನ್ ಸ್ಟಿಚ್. ಸೊ ಫಸ್ಟ್ ನಾನು ಬೇಸ್ ಸ್ಲಿಪ್ not hockey 15 chain ಹಾಕಿದ್ದೆ. ಮತ್ತು ಬ್ಯಾಕ್ ಈ ಸೈಡ್ ವರ್ಕ್ ಮಾಡುವಾಗ ಸಿಂಗಲ್ ಕ್ರೋಶೆಟ್ನ ಒಂದು ಚೈನು ಸ್ಕಿಪ್ ಮಾಡಿದ್ದೆ ನಾನು. ಒಂದು ಚೈನ್ ಸ್ಕಿಪ್ ಮಾಡಿ ಅದರದ್ದು ನೆಕ್ಸ್ಟ್ ಚೈನಲ್ಲಿ ನಾನು ಸಿಂಗಲ್ ಕ್ರೋಶೆಟ್ ಹಾಕಿದ್ದು. ಸೊ ನಾನು 15 ಚೈನ್ ಹಾಕಿದ್ದು, ಬಟ್ ಒಂದು ಚೈನ್ ಸ್ಕಿಪ್ ಮಾಡಿರೋದ್ರಿಂದ ನೆಕ್ಸ್ಟ್ ನಿಮಗೆ 14 ಸಿಂಗಲ್ ಕ್ರೋಶೆಟ್ ಬಂತು. ಮತ್ತೆ ಇಲ್ಲೇನು ಮಾಡ್ತೀನಿ, ಒಂದು ಚೈನ್ ಹಾಕಿ 14 ಸಿಂಗಲ್ ಕ್ರೋಶೆಟ್ ಆದಮೇಲೆ ನಾನು ಮತ್ತೆ ವಾಪಸ್ ಈ ಕಡೆ ವರ್ಕ್ ಮಾಡಬೇಕು ಅಂದರೆ ತಿರುಗಿಸ್ಬಿಟ್ಟು, ಸೊ ತಿರುಗಿಸೋಕೆ ಮುಂಚೆ ಒಂದು ಚೈನ್ ಹಾಕಿ ನೆಕ್ಸ್ಟ್ ತಿರುಗಿಸಿ ಮತ್ತೆ ಆ ಚೈನ್ ಏನು ಹಾಕಿರ್ತೀನೋ ಅದನ್ನು ಬಿಟ್ಬಿಟ್ಟು ನೆಕ್ಸ್ಟು ಮತ್ತೆ 1 2 14 ಸಿಂಗಲ್ ಕ್ರೋಶೆಟ್ ಬರುತ್ತೆ. ಮತ್ತೆ ಮತ್ತೆ ತಿರುಗಿಸ್ಬೇಕು ಅಂದಾಗೆಲ್ಲನೂ ಒಂದು ಚೈನ್ ಹಾಕಿ ತಿರುಗಿಸಿ ವರ್ಕ್ ಮಾಡಬೇಕು. ಸೊ ಈ ರೀತಿ single crochet. So next ಇನ್ನು ಬೇರೆ ಬೇರೆ ಸ್ಟಿಚಸ್ನ ಕಲಿತಾ ಹೋಗೋಣ. ಸೊ ನನ್ನ ಕಂಟೆಂಟ್ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ. Thank you.